Agni, forever on fire.
Reddy ವಿರುದ್ಧವಾಗಿ ರೊಚ್ಚಿಗೆದ್ದಿದ್ದ ರಾಮುಲು ಈಗ ಸೈಲೆಂಟ್ ಆಗಿ ಒಂದು ಗೇಮ್ ಗೇಮ್ ಪ್ಲಾನ್ ಅನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ದೆಹಲಿಗೆ ಹೋಗೋಕೆ ಹಿಂದೇಟು ಹಾಕ್ತಾ ಇರೋದಕ್ಕೆ ಇರುವಂತಹ ಕಾರಣ ಆದರೂ ಏನು? ದೆಹಲಿಗೆ ಬನ್ನಿ ಮಾತಾಡೋಣ ಅಂತ ಹೇಳಿ ಒಂದು ಕಡೆ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ನಡ್ಡಾ ಅವರೇ ರಾಮುಲು ಅವರಿಗೆ ಕರೆ ಮಾಡಿ ಮಾತಾಡಿದ್ರು. ಅಲ್ಲಿವ್ರಿಗೇನು ಮಾತಾಡಕ್ಕೆ ಹೋಗಬೇಡಿ ನೀವು ರಾಮುಲು ಅವರೇ, ದೆಹಲಿಗೆ ಬನ್ನಿ ಮಾತಾಡೋಣ ಅಂತ ಹೇಳಿದ್ರಲ್ಲ. ಆದರೆ ದೆಹಲಿಗೆ ಹೋಗೋದಕ್ಕೇನೆ ರಾಮುಲು ಅವರು ಈಗ ಹಿಂದೇಟು ಹಾಕ್ತಾ ಇದ್ದಾರೆ. jp nadda ಫೋನ್ ಮಾಡಿ ಕರೆದ್ರು, ಒಂದು ವಾರ ಟೈಮ್ ಕೇಳಿದ್ದಾರೆ ರಾಮುಲು ಅವರು. ಹಾಗಾದರೆ ಈ ಒಂದು ವಾರದ ಈ ಒಂದು ಗ್ಯಾಪ್ ಇದೆಯಲ್ಲ, ಈ ಒಂದು ವಿರಾಮ ಇದೆಯಲ್ಲ, ಈ ವಿರಾಮ ಯಾಕೆ ಅಂತ ಪ್ರಶ್ನೆ ಬರ್ತಾ ಇದೆ ಇಲ್ಲಿ. ಆಯಿತು, ರಾಷ್ಟ್ರೀಯ ಅಧ್ಯಕ್ಷ ಕರೆದ್ರು, ರಾಜ್ಯ ಬಿ ಜೆ ಪಿ ಉಸ್ತುವಾರಿ radha mohan das ಅವರು ನಮ್ಗೆ ಅವಮಾನ ಮಾಡಿಬಿಟ್ರು, ಸಂಡೂರು ಸೋಲಿಗೆ ನನ್ನನ್ನೇ ಕಾರಣ ಮಾಡಿಬಿಟ್ರು, ವಿಜಯೇಂದ್ರ ಅವರು ನಗುತ್ತಾ ಇದ್ರು, ಇದೆಲ್ಲ ಮಾತಾಡಿದ್ರಲ್ಲ. ಇದೀಗ ಬನ್ನಿ ಹಾಗಾದರೆ ಮಾತಾಡೋಣ ಅಂದ ತಕ್ಷಣವೇ ಇಮಿಡಿಯೇಟ್ ನೆಕ್ಸ್ಟ್ ಫ್ಲೈಟೋ ಮಾರನೇ ದಿನದ ಫ್ಲೈಟೋ ಹತ್ಕೊಂಡು ಹೋಗ್ತಾರೆ ಅಂತ ಗೆಸ್ ಮಾಡಲಾಗಿತ್ತು. ಆದರೆ ನಡ್ಡಾ ಅವರ ಬಳಿನೇ ಒಂದು ವಾರ ಟೈಮ್ ಕೇಳಿದ್ದಾರೆ ರಾಮುಲು ಅವರು. ಏನಕ್ಕೆ ಆ ಟೈಮ್ ಕೇಳಿದ್ರು ಅಂತ ಪ್ರಶ್ನೆ ಇರೋದು ಇಲ್ಲಿ. ರಾಮುಲು ಕೇಳಿರುವ ಆ ಒಂದು ವಾರದ ಸಮಯದ ಹಿಂದೆ ಮತ್ತೊಂದು ಗೇಮ್ ಇದೆಯಾ ಇಲ್ಲಿ? ಜನಾರ್ದನ್ ರೆಡ್ಡಿ ಅವರು ಹೇಳಿದಂತೆಯೇ ಕಾಂಗ್ರೆಸ್ ಕಡೆಯ ಆಫರ್ಗಳು ಯಾವ ಥರ ಇದೆ, ಕಾಂಗ್ರೆಸ್ಗೆ ನಾನು ಸೇರಿಕೊಂಡ್ರೆ ನನಗೆ ಯಾವೆಲ್ಲ ಅವಕಾಶಗಳನ್ನು ಕಾಂಗ್ರೆಸ್ ಸೃಷ್ಟಿ ಮಾಡಿಕೊಡಬಲ್ಲದು, ಈ ಒಂದು ಪ್ಲಾನಲ್ಲಿ ಇದೀಗ ರಾಮುಲು ಅವರು ಇದ್ದಾರಾ? ಆ ಕಡೆ ಸತೀಶ್ ಜಾರಕಿಹೊಳಿ ಅವರು ಸಿದ್ದರಾಮಯ್ಯನವರ ಕ್ಯಾಂಪಲ್ಲಿ ಕಾಣಿಸ್ಕೊಳ್ತಾರೆ. ರಾಮುಲು ಅವರೇನಾದರೂ ಈ ಕಡೆ ಡಿ ಕೆ ಶಿವಕುಮಾರ್ ಅವರ ಕ್ಯಾಂಪಲ್ಲಿ ಕಾಣಿಸಿಕೊಂಡರೆ Satish Jarkiholi next C M, next ರಾಜ್ಯಾಧ್ಯಕ್ಷರು, ಕೆ ಪಿ ಸಿ ಸಿಗೆ ಇದೆಲ್ಲ ಮಾತು ಬರುತ್ತಿರುವುದರ ನಡುವೆ ನನಗೂ ಒಳ್ಳೆ ಆಪರ್ಚುನಿಟಿ ಸಿಗಬಹುದಾ? ಈಗ ಸೋತಿದ್ದೀನಿ, ಯಾವುದೇ ಪದವಿ ಇಲ್ಲ ನನ್ನ ಬಳಿಯಲ್ಲಿ, ನಾನು ಯಾವುದು ಮಿನಿಸ್ಟರ್ ಕೂಡ ಆಗಿಲ್ಲ, ಸಂಡೂರು ಸೋಲಿಗೂ ನನ್ನ ತಲೆ ಕಟ್ತಾ ಇದ್ದಾರೆ, ಮುಂದಿನ ದಿನಗಳು ರೆಡ್ಡಿನೂ ಕೂಡ ಆಲ್ರೆಡಿ ಬಿ ಜೆ ಪಿಗೆ ಬಂದಾಯಿತು, ಅವ್ರು ಯಾವುದೋ ಒಂದು ಪಾರ್ಟಿ ಮಾಡ್ಕೊಂಡಿದ್ರು, ನಾನು ಆರಾಮಾಗಿ ಬಿ ಜೆ ಪಿಲಿದ್ದೆ, ಈಗ ನೋಡಿದ್ರೆ ನಾನೀಗ ಆ ಕಡೆ ಇಲ್ಲ ಈ ಕಡೆ ಇಲ್ಲ ಈ ಥರ ಮಾಡ್ತಾ ಇದ್ದಾರೆ, ರೆಡ್ಡಿಯವರು ಬಳ್ಳಾರಿಗೆ ಎಂಟ್ರಿ ಕೊಟ್ಟಾಯಿತು, ಇನ್ನೇನು ನಾನಿಲ್ಲಿ? ಈ ಪ್ರಶ್ನೆ ಇಟ್ಕೊಂಡು ಕೂಡ ಕಾಂಗ್ರೆಸ್ ಕಡೆಯ ಅವಕಾಶದ ಬಾಗಿಲುಗಳ ಕಡೆಗೆ ರಾಮುಲು ಅವರು ನೋಡ್ತಾ ಇದ್ದಾರಾ ಅಂತ ಪ್ರಶ್ನೆ ಇಲ್ಲಿ. ಒಂದು ವಾರದಲ್ಲೇ ಕೈ ಪಡೆ ಒಂದೇನು ವೇದಿಕೆ ರೆಡಿ ಮಾಡಿದರೆ ಸೇರ್ಬಿಡೋಣ ಅಂತ ತೀರ್ಮಾನ ಮಾಡ್ತಾ ಇದ್ದಾರಾ? ಕಾಂಗ್ರೆಸ್ ನಾಯಕರು ಆಹ್ವಾನ ಕೊಡ್ತಾ ಇರೋದಕ್ಕೆ ರಾಮುಲು ಸಿಕ್ಕಾಪಟ್ಟೆ ಸಾಫ್ಟ್ ಆಗಿದ್ದಾರೆ. ಇದೀಗ ನಾಯಕ ಒಳ್ಳೆಯವರಾಗಿದ್ರೇನೆ ಕರೆಯೋದು, ನನ್ನ ಮೇಲೆ ಗೌರವ ಕಂಡಿದ್ದಾರವರು, ನನ್ನಲ್ಲಿ ಒಂದು ಗೌರವವನ್ನು ಕಂಡಿದ್ದಾರವರು, ಯಾರೇ ಕರೆದರೂ ಹೋಗೋದಕ್ಕೆ ನನ್ನ ಮೈಂಡ್ಸೆಟ್ ಅಥವಾ ನನ್ನ ಮನಸ್ಥಿತಿ ರೆಡಿ ಇರಬೇಕಲ್ವಾ ಅಂತ ರಾಮುಲು ಮಾತಾಡಿದ್ದಾರೆ. ಆದರೂ ಕೊನೆಯಲ್ಲಿ ಲಾಸ್ಟ್ ಮಾತಾಡ್ಬೇಕು, ನಾನು ಬಿ ಜೆ ಪಿಲೇ ಇರ್ತೀನಿ ಅಂತ ಕ್ಲಿಯರ್ ಮಾಡ್ತಾ ಇದ್ದಾರೆ ರಾಮುಲು ಅವರು. ಆದರೆ ಆ ಕ್ಲಾರಿಟಿ ಬಗ್ಗೆ ಒಂದಷ್ಟು ಗೊಂದಲಗಳಿವೆ. ಮೂಲಗಳ ಪ್ರಕಾರ ವರಿಷ್ಠರ ಬಳಿ ಸಮಯ ಕೇಳಿದ್ದರ ಹಿಂದೆ ಒಂದು ಈ ಥರದೊಂದು ಸೂತ್ರ ಇದೆ ಅಂತ ಕೂಡ ಹೇಳ್ತಾ ಇದ್ದಾರೆ.
ನಿನ್ನೆ ರಾಷ್ಟ್ರೀಯ ನಾಯಕರಾದಂಥ ಸನ್ಮಾನ್ಯ jp nadda ಸಾಹೇಬರು ನನಗೆ ಫೋನ್ ಮೂಲಕ, ದೂರವಾಣಿ ಮೂಲಕ ಅವರು ಮಾತಾಡಿದರು. ಮುಂದಕ್ಕೆ ನೀವೇನ ಡೆಲ್ಲಿಗೆ ಬರಂಗಿದ್ರೆ ನೀವು ಬರ್ರಿ ಅನ್ನೋಂಥ ಮಾತನ್ನು ಕೂಡ ಅವ್ರು ಹೇಳಿದರು. ನಾನು ಹೇಳಿದೆ, ಮುಂದಕ್ಕೆ ಡೆಲ್ಲಿಗೆ ಬರ್ತೀನಿ, ತಮ್ಮನ್ನ ಬಂದು ಭೇಟಿ ಆಗ್ತೀನಿ ಅಂದ್ರೆ ಅವ್ರು ಹೇಳಿದ್ರು, ಅಪಾಯಿಂಟ್ಮೆಂಟ್ ತೊಗೊಂಡು ಬರ್ತೀನಿ ಅಂದ್ರೆ ಯಾವಾಗನ ಬಾರಮ್ಲ, ಆಲ್ವೇಸ್ welcome, ನೀವು ಪಾರ್ಟಿಗೆ ಭಾಳ ಶಕ್ತಿ ಇರುವಂಥ ಒಬ್ಬ ನಾಯಕರಿದ್ರಿ, ಹಿಂದುಳಿದಂಥ ಸಮುದಾಯಗಳ ಪರವಾಗಿ ನಾಯಕರಿದ್ರಿ. ಮುಂದಕ್ಕೆ ನಾನು ಡೆಲ್ಲಿಗೆ ಹೋಗ್ತೀನಿ ಅಂದರೆ ನಾನು ಆಲ್ರೆಡಿ ಒಂದು ಡೇಟ್ ಫಿಕ್ಸ್ ಮಾಡ್ಕೊತೀನಿ. ಫಿಕ್ಸ್ ಮಾಡಿಕೊಂಡು ಮತ್ತು ಅವರೆಲ್ಲ ಹತ್ರ ಅಪಾಯಿಂಟ್ಮೆಂಟ್ ತೊಗೊಂಡು ಆಲ್ರೆಡಿ ನಾನು ಕೇಳ್ಕೊಂಡಿದ್ದೀನಿ. ಮೋಸ್ಟ್ಲಿ ಆದಷ್ಟು ಶೀಘ್ರದಲ್ಲೇ ನನಗೆ ಅಪಾಯಿಂಟ್ಮೆಂಟು ಅಂದರೆ ನಾನು ಹೋಗಿ ಅಪಾಯಿಂಟ್ಮೆಂಟ್ ತೊಗೊಂಡು ಅವ್ರ ಹತ್ರ ಭೇಟಿಯಾಗಿ ಬರ್ತೀನಿ. ನಿನ್ನೆ ರಾಷ್ಟ್ರೀಯ ನಾಯಕರು.
ರೆಡ್ಡಿ ರಣಜಿದ್ದಿನ ನಡುವೆಯೂ ಕೂಡ್ಲಿಗಿ ಸ್ಪರ್ಧೆಗೆ ಇಳಿದು ಬಿಟ್ಟಿದ್ದಾರೆ ರಾಮುಲು ಅವರು. ನನ್ನ ಮುಂದಿನ ಸ್ಪರ್ಧೆ ಕೂಡ್ಲಿಗಿ ಅಂತ ಹೇಳೋ ಮೂಲಕವಾಗಿ ರೆಡ್ಡಿ ಬಣಕ್ಕೇನೆ ಒಂದು ದೊಡ್ಡ ಕೌಂಟರ್ ಕೊಡ್ತಾ ಇದ್ದಾರೆ ರಾಮುಲು ಅವರು ಅಂತ ಪ್ರಶ್ನೆ ಇದೆ ಇಲ್ಲಿ. ರಾಮುಲು ಅವರು ಯಾವುದೇ ಕಾರಣಕ್ಕೂ ಕೂಡ್ಲಿಗಿ ಕ್ಷೇತ್ರಕ್ಕೆ ಬರಬಾರದು, ಬಂದರೂ ಗೆಲ್ಲಬಾರದು, ಈ ಒಂದು ರಣತಂತ್ರವನ್ನು ಹೆಣಿಬೇಕು ಅಂತ ಹೇಳಿ ಆಲ್ರೆಡಿ ರೆಡ್ಡಿಯ ಬಣ ಒಂದು ಕಡೆ ಮೀಟಿಂಗನ್ನು ಮಾಡ್ತಾ ಇದ್ದಾರೆ. ರಾಮುಲು ಕೂಡ್ಲಿಗಿಯಲ್ಲಿ ಸ್ಪರ್ಧೆ ಮಾಡದಂತೆ ರೆಡ್ಡಿ ತಂತ್ರಗಾರಿಕೆಯನ್ನು ಹೆಣಿತಾ ಇದ್ದಾರೆ ಇಲ್ಲಿ. ಅತ್ಯಾಪ್ತ ಬಂಗಾರು ಹನುಮಂತ ಮೂಲಕವಾಗಿ ರಾಮುಲುವನ್ನ ಹಣಿಬೇಕು, ಅಲ್ಲೇ ಸೋಲಿಸಬೇಕು, ಒಂದು ರಣತಂತ್ರವನ್ನು ಹೆಣಿಬೇಕು ಅಂತೇಳಿ ಒಂದು ಪ್ಲಾನ್ ಕೂಡ ಮಾಡ್ತಾ ಇದ್ದಾರೆ. ಮುಂದಿನ ಸ್ಪರ್ಧೆ ಕೂಡ್ಲಿಗಿ ಫಿಕ್ಸ್ ಅಂತ ಹೇಳಿ ರೆಡ್ಡಿಗೆ ರಾಮುಲು ಕೌಂಟರ್ ಕೊಟ್ಟಿದ್ದಾರೆ. ಈ ಕೌಂಟರ್ಗೆ ಪ್ರತಿಯಾಗಿ ಅವರು ಒಂದು ಬಣ ಕೂಡ ರೆಡಿ ಆಗ್ತಾ ಇದೆ. ಇಲ್ಲಿ ಗೋಡಾ ಹೇ ಮೈದಾನ್ ಹೇ ಓಡಿಸೋಣ ಅಂತ ಮಾಜಿ ಸಚಿವ ರಾಮುಲು ಅವರು ಮಾತಾಡ್ಬಿಟ್ಟಿದ್ದಾರೆ. ಮೈದಾನನೂ ಇದೆ, ಕುದುರೆನೂ ಇದೆ, ಓಡಿಸೋಣ ಬಿಡಿ ಕುದುರೆನ, ಕೂಡ್ಲಿಗೆ ಬರ್ತೀನಿ ನಡೀರಿ, ಅದೇನಾಗ್ಬಿಡುತ್ತೆ ನೋಡೇ ಬಿಡೋಣ ಅಂತ ರಾಮುಲು ಹೇಳ್ತಾ ಇದ್ದಾರಲ್ಲ. ರಾಮುಲು ಒಂದು ವೇಳೆ ಬಂದುಬಿಟ್ರೆ ಫಸ್ಟು ಗೋಲೇನು ಬರದಂತೆ ತಡಿಬೇಕು, ಸೆಕೆಂಡ್ ಗೋಲೇನು ಅಕಸ್ಮಾತ್ ಬಂದರೂ ಗೆಲ್ಲಬಾರದು ರಾಮುಲು. ಈ ಪ್ಲಾನಲ್ಲಿ ಆಲ್ರೆಡಿ ರೆಡ್ಡಿ ಅವರು ಇದ್ದಾರಂತೆ. ರೆಡ್ಡಿಯವರ ತಂತ್ರಗಾರಿಕೆಗೆ ಇವರು ಟಕ್ಕರ್ ಕೊಡೋ ಕೊಡ್ತಾರೋ, ಇವರ ತಂತ್ರಗಾರಿಕೆಗೆ ರೆಡ್ಡಿಯವರು ಟಕ್ಕರ್ ಕೊಡ್ತಾರೋ ಗೊತ್ತಿಲ್ಲ. ರೆಡ್ಡಿ ಎಪಿಸೋಡ್ಗೆ ಹೆದರಲ್ಲ, ಕೂಡ್ಲಿಗಿ ನನ್ನ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಗೇನೆ ಇದೆ, ನೆನಪಿರಲಿ, ನಾನು ಕೂಡ್ಲಿಯಿಂದ ಸ್ಪರ್ಧೆ ಮಾಡ್ತೀನಿ ಅಂತ ಹೇಳಿ ತೊಡೆತಟ್ಟಿದ್ದಾರೆ ರಾಮುಲು ಅವರು.
ನಂದು ಯಾವುದು ಡಿಮ್ಯಾಂಡ್ ಇಲ್ಲ, ನಾನು ಪಾರ್ಟಿಗೆ ನಿಷ್ಠಾವಂತ ಕಾರ್ಯಕರ್ತಪ್ಪ.
ಈ ಕೂಡ್ಲಿಗಿಯಲ್ಲೇ ನೀವು ಮತ್ತೆ ಮುಂದುವರಿತೀರ?
ಅಪ್ಪ ಹಂಗ ಹಂಗ ಅದು ಗೋಡಾಯಿ ಮೈದಾನ ಚಲ್ತಾ ಇರಾಗ ಹಂಗೇನು ಏ ಯಾರಂದ್ರೆ ಬಿಡ.
ಈಗ ಅವ್ರು ಬೇಡ ಅಂದ್ರೆ ಅಂತ ಬಿಡಲ್ಲ, ಅಲ್ಲ ಬೇಡ ಅಂದ್ರೆ ಅಂತ ಬಿಡಲ್ಲ ಸರ್, ಅವ್ರು ವಿರೋಧ ಮಾಡಿದ್ರೆ ಅಂತ ಬಿಡಲ್ಲ.
ಏ ರಾಮ್ಲೋರು ಸೋಲ್ ಇವಾಗ ಬಳ್ಳಾರಿ ಗ್ರಾಮಾಂತರದಲ್ಲಿ ಸೋಲ್ತೀನಿ ಅಂತ ಗೊತ್ತಿದ್ದು ನಿಂತೇ ಇಲ್ಲ. ಯಾಕಂತ ಹೇಳಿದ್ರೆ ಇಲ್ಲ ರಾಮ್ಲೋರು ಹಿಂಗ ಸ್ವಂತ ಕ್ಷೇತ್ರದಲ್ಲಿ ನಿಲ್ಲಕ್ಕಾಗಲ್ಲ, ಎಲ್ಲೋ ಗೆದ್ದು ಬರ್ತಾನೆ ನಿಂತಿತ್ತಲ್ಲ. ಈ ಸರಿ ಬಂದು ಸೋತೋಗಿನಲ್ಲಪ್ಪ, ಇವತ್ತು ನೋವು ಪಡ್ತಾ ಇದಾರೆ. ಅವ ರಾಮ್ಲೋರು ಕೂಡ್ಲಿದಲ್ಲಿ ನಿಲ್ತೀನಿ ಅಂದ್ಮೇಲೆ ಕೂಡ್ಲಿದಲ್ಲೇ ನಿಲ್ಲದು, ಗೋಡಾಯಿ ಮೈದಾನೆ.
ಅಂದ್ರೆ ನಿರ್ಧಾರ ನಿರ್ಧಾರದ ಬದಲಾವಣೆ ಇಲ್ಲ ಸರ್.
ಆ ನಿಲ್ಲ ನಿರ್ಧಾರ ಬದಲಾವಣೆ ಇಲ್ಲಪ್ಪ, ಹಂಗೆ ನಿಲ್ದ ಪಾಪ. ಅಲ್ಲೆಲ್ಲ ಕಾಯ್ತಿದಾರೆ ನನಗೆ ಬಹಳ ಮಂದಿ. ಅಲ್ರಿ ರಾಮ್ಲೋರ್ನ ಯಾವತ್ತು ಕೂಡ್ಲಿ ಜನರು ಬಿಟ್ಟುಕೊಟ್ಟಿಲ್ಲ, ಇವತ್ತು ಯಾಕೆ ಬಿಟ್ಟು ಕೊಡ್ತಾರೆ?
ಆದ್ರೂ ಜಿಲ್ಲೆ ಬಿಟ್ಟು ಹೋದಂಗ ಆಗ್ತದಲ್ಲ.
ಇರ್ಲಿ ಬಿಡ, ನನ್ ನಂದು ಹಳೆ ಜಿಲ್ಲೆ ಅಲ್ಲಪ್ಪ.
ಅದ್ ಬೇರೆ ಡಿವೈಡ್ ನೀವೇ ಹೇಳ್ರಿ, ಅನಿವಾರ್ಯವಾಗಿ ಡಿವೈಡ್ ಆಗಿಬಿಡ್ತಾವ ಅಂತ ಹೇಳಿ
ಅಪ್ಪ ಡಿವೈಡ್ ಆಗಿದ್ದೆ ಯಾವಾಗಪ್ಪ? ನಂದ ನನ್ ಪಾರ್ಲಿಮೆಂಟ್ ಕ್ಷೇತ್ರಪ್ಪಣ.
ಹೇಳಿ.
ಏ ಹಂಗಲ್ಲಪ್ಪ, ಪಾರ್ಲಿಮೆಂಟ್ ಕ್ಷೇತ್ರ ಲೆಕ್ಕ ಮಾಡಪ್ಪಣ.
ಈಗ ಅದು ನಮ್ ಜಿಲ್ಲೆ ಆಗಕ್ ಸಾಧ್ಯನೇ ಇಲ್ಲ, ಹೊಡೆದ ಹಾಳು ಮಾಡಿ ಹಚ್ಚಿ ಅದು ಬೇಡ,
ಏ ಏನ
ಸೊ ಮುಂದಿನ ಚುನಾವಣೆಗೆ ಆಲ್ರೆಡಿ ನೀವು ರೆಡಿ ಆಗ್ತಾ ಇದ್ದೀರಿ.
ಚರ್ಚೆ ಬೇಡ ಅದ್ರ ಬಗ್ಗೆ. ನೀವು ಜಿಲ್ಲೆ ಬಿಟ್ಟು ಹೋದ್ರೆ ಏನ್ ಸಿಗ್ನಲ್ ಕೊಡ್ತೀರಿ ನೀವು?
ಅಪ್ಪ? ಮೂರು ವರ್ಷ.
ಇಲ್ಲ ಇಲ್ಲ, ಹೇಳಕ್ಕಾಗಲ್ಲ. ಈಗ ನಾಳೆ ಕಾಂಗ್ರೆಸ್ ಏನಾದ್ರು.
ಕ್ರಿಟಸ್ಗಳಿಗೆ ಇದೀಗ ಶಿವಕುಮಾರ್ ಜೋಹಳ್ಳಿ ಇದ್ದಾರೆ. ಶಿವಕುಮಾರ್ ಜೋಹಳ್ಳಿ, ಈಗ ರಾಮುಲು ರೆಡ್ಡಿ ಅವರು ಈಗ ಏನಾಗುತ್ತೆ, ರಾಜಕೀಯ ವಲಯ ಇನ್ನೂ ಒಂದು ಆ್ಯಂಗಲಲ್ಲಿ ನೋಡ್ತಾ ಇದೆ ಇದನ್ನು.